ಎಲ್ಲರಿಗೂ School Tech Karnataka ಚಾನಲ್ಗೆ ಸ್ವಾಗತ. ಕೆಳಗಡೆ ಸಬ್ಸ್ಕ್ರೈಬ್ ಅಂತ ಬಟನ್ ಕಾಣ್ತಾ ಇದೆ ನೋಡಿ, ಅಲ್ಲಿ ಎರೋ ಮಾರ್ಕ್ ತೋರಿಸ್ತಾ ಇದೆ, ಸಬ್ಸ್ಕ್ರೈಬ್ ಮಾಡಿರಿ. ಅದರ ಮೇಲೆ ಪ್ರೆಸ್ ಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡ ನಂತರ ನಿಮಗೆ ಈ ಬೆಲ್ ಐಕಾನ್ ಕಾಣಿಸುತ್ತದೆ.
ನಮಸ್ಕಾರ ಎಲ್ಲರಿಗೂ. ಸೊ ನಾವು ಇವತ್ತು 8ನೇ ವಿಡಿಯೋವನ್ನ ಶುರು ಮಾಡ್ತಾ ಇದ್ದೀವಿ. ಏನು ಇವತ್ತು ನೋಡ್ಬೇಕಾಗಿರೋದು ಅಪವರ್ತನಗಳು ಮತ್ತು ಅಪವರ್ತ್ಯಗಳು, ಮಲ್ಟಿಪ್ಲೈಸ್ ಅಂಡ್ Factors ಅಂತ ಇಂಗ್ಲಿಷ್ನಲ್ಲಿ ಕರೀತಾರೆ ಅಂತ. ಏನಿದು ಅಪವರ್ತನಗಳು ಮತ್ತು ಅಪವರ್ತ್ಯಗಳನ್ನೋದನ್ನ ನೋಡೋಣ. ಅದಕ್ಕಿಂತ ಮುಂಚೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಯಾಕೆ ಮಾಡ್ಕೊಳ್ಬೇಕಂದ್ರೆ ನೆಕ್ಸ್ಟ್ ವಿಡಿಯೋ ನಾವು 9ನೇದು ಅಥವಾ 10ನೇದು ಅಥವಾ 1ರಿಂದ 7ನೇ ತರಗತಿ ಯಾವುದೇ ತರಗತಿಯಲ್ಲಿರಿ ನೀವು, ಆ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಬರಬೇಕಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಹಿಂದೆ ವಿಡಿಯೋ ಹಾಕಿದ್ವಲ್ಲ, ಹೆಂಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಂತ ನೋಡಿ ಮಾಡ್ಕೊಂಬಿಡಿ ಆಯ್ತಾ. ನೋಡಿ ಏನಿದೆ ಅಪವರ್ತನಗಳು. ಒಂದು ಸಂಖ್ಯೆಯನ್ನು ಸಂಪೂರ್ಣವಾಗಿ ಭಾಗ ಮಾಡಬಲ್ಲ ಪೂರ್ಣ ಸಂಖ್ಯೆಯ ಅಪವರ್ತನಗಳು ಅಂತಂದ್ರೆ ಏನು? ಇವಾಗ ಒಂದು 4 ಇದೆ ಆಯ್ತಾ. ಸೊ ನಾವು ಅದನ್ನ 2ರಿಂದ ಭಾಗಿಸ್ಬೇಕು. 2 ಎರಡಲ್ಲಿ 4, 0 ಉಳಿತು. ಸೊ ಇದೇನಾಯ್ತು? ಪೂರ್ಣ ಸಂಖ್ಯೆಯೇ ಅಪವರ್ತನಗಳು, ಅಂದ್ರೆ ಸಂಪೂರ್ಣವಾಗಿ ಭಾಗ ಮಾಡಬಲ್ಲ. ಸೊ ಇದು ಇವಾಗ ಏನಾಯ್ತಿದು? ಸಂಪೂರ್ಣವಾಗಿ ಭಾಗ ಮಾಡ್ತು. ಯಾಕಂದ್ರೆ ಇದರಲ್ಲಿ ಬರುವ ಶೇಷ 0 ಆಯ್ತಲ್ಲ, 0 ಆಯ್ತಲ್ಲ. ಸೊ ಇದು ಸಂಪೂರ್ಣವಾಗಿ ಭಾಗ ಮಾಡಿ ಶೇಷ 0 ಉಳಿತು. ಆದ್ದರಿಂದ 2ನ್ನ ಏನಂತ ಕರಿತೀವಿ? ಅಪವರ್ತನ ಅಂತ ಕರಿತೀವಿ ಆಯ್ತಾ. ವಿವರಣೆ, ಮತ್ತೆ ಅದೇ ವಿವರಣೆ ಇದೆ. ಒಂದು ಸಂಖ್ಯೆಯನ್ನು ಭಾಗ ಮಾಡಿದಾಗ ಬರುವ ಶೇಷವು 0 ಆಗಿರಬೇಕು. ಇಲ್ಲಿ 0 ಆಗಿದೆ ಅಲ್ವಾ? ಆದ್ದರಿಂದ ಈ ಎರಡನ್ನ ನಾವು ಏನಂತ ಕರಿತೀವಿ ಅಂದ್ರೆ ಅಪವರ್ತನ. ಏನು? ಅಪವರ್ತನ ಅಂತ ಅಪವರ್ತನ ಕರಿತೀವಿ. ತಿಳಿತಲ್ವಾ ಅಪವರ್ತನ ಅಂತ ಅಂದ್ರೆ ಏನು? ಅದೇ ರೀತಿ ನಾವು ಇನ್ನು ಉದಾಹರಣೆ ಅಥವಾ ಒಂದು ಮಾದರಿಯನ್ನ ತಗೊಂಡು ಹೇಳ್ತೀನಿ ನಿಮಗೆ, ಮುಂದೆ ನೋಡೋಣ. ನೋಡಿ, 12ರ ಅಪವರ್ತನಗಳನ್ನು ಚಿತ್ರದ ಮೂಲಕ ವ್ಯಕ್ತಪಡಿಸುವುದು. 12ರ ಅಪವರ್ತನಗಳನ್ನು ನಾವಿನ್ನ ಕಂಡುಹಿಡಿಬೇಕಾಗಿದೆ. ಅವುಗಳನ್ನ ಚಿತ್ರದಲ್ಲಿ ತೋರಿಸ್ಕೊಂಡು ಹೋಗ್ತೀನಿ ನೋಡಿ. 12 ಚುಕ್ಕಿಗಳನ್ನು ಒಂದು ಅಡ್ಡು ಸಾಲಿನಲ್ಲಿ 12 ಚುಕ್ಕಿಗಳು ಬರುವಂತೆ ಜೋಡಿಸಬಹುದು. ಅಂದ್ರೆ ಏನು, ನಿಮ್ಗೆ 12 ನಂಬರ್ ಇದೆ ಅಲ್ವಾ? 12ರಲ್ಲಿ ಎಷ್ಟು ಗುಂಪಾಗುತ್ತೆ? ಒಂದೊಂದರದು 12 ಗುಂಪಾಗುತ್ತೆ. ಅಂದ್ರೆ 1ನೇ ಗುಂಪು, 2ನೇ ಗುಂಪು, 3ನೇ ಗುಂಪು, 4ನೇ ಗುಂಪು, 5ನೇ ಗುಂಪು, 6ನೇ ಗುಂಪು, 7, 8, 9, 10, 11, 12. 12 ಗುಂಪಾಯ್ತು ಆಯ್ತಾ. ಇಲ್ಲಿ ಯಾವ್ದಾದ್ರು ಉಳಿತಾ ಎಕ್ಸ್ಟ್ರಾ? ಇಲ್ಲ. ಅಂದ್ರೆ ಶೇಷ 0 ಆಯ್ತಾ? ಇದು 1, ಒಂದು ಅಡ್ಡ ಸಾಲಿನಲ್ಲಿ. ಅದೇ ರೀತಿ 12 ಚುಕ್ಕಿಗಳನ್ನು 2 ಅಡ್ಡ ಸಾಲಿನಲ್ಲಿ 6 ಚುಕ್ಕಿಗಳು ಬರುವಂತೆ ಜೋಡಿಸಿ. ಇನ್ನೇನು ಮಾಡೋದಿದೆ? 2 ಗ್ರೂಪ್ ಮಾಡೋದಿದೆ 12ರಲ್ಲಿ. ಒಂದು 6ರದ್ದು ಒಂದು ಗುಂಪು, ಇನ್ನೊಂದು 6ರದ್ದು 2 ಗುಂಪು ಆಯ್ತಲ್ವಾ? ಈ ಥರ ಮಾಡ್ಬೋದಲ್ಲ. ಅದೇ ರೀತಿ ಮುಂದೆ ನೋಡಿ, ಅದೇ 12 ಚುಕ್ಕಿಗಳನ್ನು ನೀವು ಹೆಂಗೆ ಜೋಡಿಸ್ಬೋದು? 4 4 4, 4 ಮೂರಲೆ 12 ಆಯ್ತಲ್ವಾ? ಸೊ 4ರ ಗುಂಪು ಎಷ್ಟು ಮಾಡ್ಬೋದು? ಎಷ್ಟು ಮಾಡ್ಬೋದು? 3 ಗುಂಪನ್ನು ಮಾಡ್ಬೋದಲ್ವಾ? ನೋಡಿ, ಇದು ಒಂದನೇ ಗುಂಪು, ಎರಡನೇ ಗುಂಪು, ಮೂರನೇ ಗುಂಪು. ಅದೇ ರೀತಿ ಆ 12 ಚುಕ್ಕಿಗಳನ್ನು 4 ಅಡ್ಡ ಸಾಲಿನಲ್ಲಿ 3 ಚುಕ್ಕಿಗಳು ಬರುವಂತೆ, ಅಂದ್ರೆ 3ರ ಗುಂಪುಗಳನ್ನು ನಾವು ಎಷ್ಟು ಮಾಡ್ಬೋದು? 1 2 3 4, 4 ಗುಂಪು ಮಾಡ್ಬೋದಾ? ಇವೆಷ್ಟು ಇವೆ ಚುಕ್ಕೆ? 3 ಚುಕ್ಕೆ ಇವೆ. 3 ಚುಕ್ಕೆ, 3 ಚುಕ್ಕೆ, 3 ಚುಕ್ಕೆ, ಅಂದ್ರೆ ಸರಿ ಇಲ್ಲಿ 3 ಚುಕ್ಕೆ ಇವೆ. ಎಷ್ಟಾಯ್ತಿದು? 3 ನಾಲ್ಕಲೆ 3 ಪ್ಲಸ್ 3 6, 6 ಪ್ಲಸ್ 3 9, 9 ಪ್ಲಸ್ 3 ಎಷ್ಟು? 12. ಅಂದ್ರೆ 12 ಆಯ್ತಲ್ವಾ? ಆದ್ದರಿಂದ 12 ಚುಕ್ಕಿಗಳನ್ನು 4 ಅಡ್ಡು ಸಾಲಿನಲ್ಲಿ 3 ಚುಕ್ಕಿಗಳು ಬರುವಂತೆ ಜೋಡಿಸಿದ್ದಾಯಿತು ಆಯ್ತಾ? ಸೊ ಈ ರೀತಿ ಭಾಗಗಳನ್ನ ಮಾಡಿದ್ರೆ ಇವೆಲ್ಲ ಕರೆಕ್ಟ್ ಗುಂಪುಗಳಾಗಿವೆ. ಇಲ್ಲಿ ಯಾವುದೂ ಹೊರಗಡೆ ಉಳಿದಿಲ್ಲ, ಅಂದ್ರೆ ಶೇಷ. ಅದೇ ತಿಳ್ಕೊಳ್ಳಿ, ಇಲ್ಲಿ ಇನ್ನೊಂದು ಚುಕ್ಕೆ ಎಕ್ಸ್ಟ್ರಾ ಇದೆ, 13 ಇತ್ತಂದ್ರೆ ಇಲ್ಲೊಂದು ಚುಕ್ಕೆ ಬರುತ್ತಲ್ವಾ? ಸೊ ಇದೇನಾಯ್ತು? ಹೊರಗಡೆ ಉಳಿತಿತ್ತು ಅಲ್ವಾ? ಸೊ ಅದಕ್ಕೋಸ್ಕರ ಇದು ಮಾದರಿ ಅಷ್ಟೇ, ಎಕ್ಸಾಂಪಲ್ ಆಯ್ತಾ? ಮತ್ತೆ ನೋಡಿ, ಇನ್ನು ನೋಡಿ, 12 ಚುಕ್ಕಿಗಳನ್ನು ಒಂದು ಅಡ್ಡ ಸಾಲಿನಲ್ಲಿ 5 ಚುಕ್ಕಿಗಳು, ಮತ್ತೊಂದು ಅಡ್ಡ ಸಾಲಿನಲ್ಲಿ 7 ಚುಕ್ಕಿಗಳು ಬರುವಂತೆ ಜೋಡಿಸಿದರೆ ಹೇಗೆ ನೋಡಿ. 1 2 3 4 5, 5ರ ಗುಂಪು ಒಂದಾಯ್ತು. 1 2 3 4 5, 5ರ ಗುಂಪು ಎರಡಾಯ್ತು. ಹೊರಗಡೆ ಎಷ್ಟು ಉಳಿತು? 2 ಉಳಿತಲ್ವಾ? ಇದೇನಿದು? ಶೇಷ. ಅಂದ್ರೆ 12 ಅಂಕಿಯನ್ನು 5ರಿಂದ ಭಾಗಿಸಿದಾಗ 2 ಉಳಿಯುತ್ತಲ್ವಾ? ನೋಡಿ, ಬೇಕಾದ್ರೆ ಅದನ್ನೇ ಹೇಳ್ತಾ ಇದ್ದೀನಿ ನೋಡಿ. 5 ಇದೆ, ಇಲ್ಲೆಷ್ಟಿದೆ? 12. 5 ಎರಡಲೇ ಎಷ್ಟು? 10 ಆಯ್ತು. ಇದು 0, ಇದು 2, 2 ಉಳೀತಲ್ವಾ? ಇದೇನಿದು? ಶೇಷ. ನೋಡಿ ಇಲ್ಲಿ ಇದೆರಡು ಉಳೀತಲ್ವಾ? ಇದು 2 ಹೊರಗಡೆ ಶೇಷ, ಇಷ್ಟೇ. ಆದ್ದರಿಂದ 5 ಇದು 12ರ ಅಪವರ್ತನ ಅಲ್ಲ, ತಿಳಿತಾ? ಅದಾದ್ಮೇಲೆ ನೋಡಿ, 12 ಚುಕ್ಕಿಗಳನ್ನು ಒಂದು ಅಡ್ಡ ಸಾಲಿನಲ್ಲಿ 3 ಚುಕ್ಕಿಗಳು ಮತ್ತು ಮತ್ತೊಂದು ಅಡ್ಡ ಸಾಲಿನಲ್ಲಿ 9 ಚುಕ್ಕಿಗಳನ್ನು ಜೋಡಿಸಿದರೆ ನೋಡಿ, ಇವಾಗ ಒಂದರಲ್ಲಿ 3 ಇದೆ, ಆಯ್ತಾ? ಇನ್ನೊಂದರಲ್ಲಿ ಎಷ್ಟಿದೆ? 9 ಇದೆ. 9ನ್ನ ಹೀಗೆ ಜೋಡಿಸ್ಬೋದು. ಆದ್ದರಿಂದ ಇಲ್ಲಿ ನೋಡಿ, ನಾವು ಹೀಗೂ ಜೋಡಿಸಬಹುದು, ಆದರೆ ಇಲ್ಲಿ ಹೊರಗಡೆ ಯಾವುದು ಉಳಿಯಲ್ಲ, ಅಲ್ಲ ಉಳಿಯುತ್ತೆ. ಯಾಕಂದ್ರೆ ಇಲ್ಲಿ 3 ಇದೆ ಅಲ್ವಾ? ಇಲ್ಲೆಷ್ಟಿದೆ? 9 ಇದೆ, ಆಯ್ತಾ? ಸೊ ನೀವು 12 9 ಅಂದರೆ 9 ಒಂದ್ಲೆ 9, ಎಷ್ಟು ಉಳಿತು? 0 3, 3 ಉಳಿತಲ್ವಾ ಶೇಷ? ಇದು 3 ಹೊರಗಡೆ ಉಳಿತು. ಇದು ಒಂದು ದೊಡ್ಡ ಗುಂಪಾಯಿತು ಅಲ್ವಾ? ಸೊ ಅದೇ ರೀತಿ 9 ಕೂಡ 12ರ ಅಪವರ್ತನ ಅಲ್ಲ. ನೋಡಿ, ಇನ್ನು ನೋಡಿ, ಹೀಗೆ ಇಲ್ಲಿ ಎಲ್ಲ ತಿಳಿಯುತ್ತೆ ನಿಮಗೆ. ನೋಡಿ, ಗುಂಪುಗಳನ್ನ ರಚನೆ ಮಾಡಬೇಕಾದ್ರೆ ಹೇಳಿದ ಸಂಖ್ಯೆ ಅನ್ನೋದೊಂದಿರುತ್ತೆ, ರಚನೆ ಮಾಡಿದ ಗುಂಪುಗಳು, ಅದಾದ ನಂತರ ರಚನೆ ಮಾಡಿದ ಗುಂಪಿನ ಸಂಖ್ಯೆ, ಆಯ್ತಾ? ಹೊರ ಉಳಿದ ಗುಂಪಿನ ಸದಸ್ಯರ ಸಂಖ್ಯೆ, ಅಲ್ಲಿ ಎಷ್ಟು ಜನ ಇರ್ತಾರೆ ನೋಡೋಣ. ಇವಾಗ ಅವ್ರು ಏನು ಹೇಳ್ತಾರೆ? 12, ಇಲ್ಲಿ ನಂಬರ್ ಎಷ್ಟಿದೆ? 12 ಇದೆ ಅಲ್ವಾ? ಸೊ ನಾವೇನ್ ಮಾಡೋಣ, 12 ನಂಬರ್ ಬರ್ಕೊಳ್ಳೋಣ. 12 ಜನ ಇದ್ದಾರೆ, ಅವುಗಳ ಗುಂಪುಗಳನ್ನ ಮಾಡ್ಕೊತ ಹೋಗ್ಬೇಕು. ಸೊ ರಚನೆ ಮಾಡಿದ ಗುಂಪು, ರಚನೆ ಮಾಡಿದ ಗುಂಪಿನ ಸಂಖ್ಯೆ ಹೇಳಿ. ಇಲ್ಲಿ ಹೇಳಿದ ಸಂಖ್ಯೆ ಅಂದ್ರೆ 1, ಒಂದಂದ್ರೆ ಒಬ್ಬೊಬ್ಬರದೇ 12 ಗುಂಪು ಮಾಡಿ ಅಂತ ಹೇಳಿದ್ದಾರೆ. 1 2 3 4 5 6 7 8 9 10 11 12. ರಚನೆ ಮಾಡಿದ ಗುಂಪು ಎಷ್ಟಾಯ್ತು? 12 ಆಯ್ತು. ಒಂದು ಗುಂಪಿನಲ್ಲಿ ಎಷ್ಟು ಜನ ಇದ್ದಾರೆ? ಒಬ್ಬರೇ ಇದ್ದಾರೆ. ಒಬ್ಬೊಬ್ರು 12 ಜನ, ಅಂದ್ರೆ 12 ಗುಂಪನ್ನ ಒಬ್ಬರಿರೋ ಹಾಗೆ ಮಾಡಿದ್ದೀವಿ, ಆಯ್ತಾ? ಹೊರಗಡೆ ಯಾರಾದ್ರೂ ಉಳಿದ್ರ? ಇಲ್ಲ, 0, ಆಯ್ತಾ? ಅದಾದ್ಮೇಲೆ ಹೇಳಿದ ಸಂಖ್ಯೆ ಎರಡೆರಡು ಜನನ ಕೂಡಿಸಿ ಒಂದು ಗುಂಪು ಮಾಡಿ ಅಂತ ಹೇಳಿದ್ದಾರೆ. ಅದೇ ರೀತಿ 12ರಲ್ಲಿ ಎಷ್ಟಾಗುತ್ತೆ? 2 ಜನ ಇಲ್ಲಿ ನಿಂತರು, 2 ಜನ ಇಲ್ಲಿ, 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 12 ಜನ ಮುಗಿದೋದ್ರು. ಹೊರಗಡೆ ಯಾರಾದ್ರೂ ಒಬ್ರು ಉಳಿದ್ರ, ಇಬ್ರು ಉಳಿದ್ರೆ ಅದೊಂದು ಗುಂಪಾಗ್ತಿತ್ತು, ಆಯ್ತಾ? ಸೊ 6 ಗುಂಪಾದವು ಅಲ್ವಾ ಇಬ್ಬಿಬ್ರದ್ದು, ಅಂದ್ರೆ 6 2 12. ಶೇಷ ಎಷ್ಟು ಉಳಿತು ಹೊರಗಡೆ? 0 ಉಳಿತಲ್ವಾ? ಅದೇ ರೀತಿ ಗುಂಪುಗಳನ್ನು 3 ಹೇಳಿದ್ರು, 3 3 3 3. ಇಲ್ಲಿ ಯಾರಾದ್ರೂ ಉಳಿದ್ರ ಶೇಷ ಎಷ್ಟು ಉಳಿತು? 0 ಉಳಿತಲ್ವಾ? ಹೊರಗಡೆ ಯಾರೂ ಉಳಿಲಿಲ್ಲ ಗ್ರೂಪ್ನಿಂದ. ಸೊ ರಚನೆ ಮಾಡಿದ 4, ಎಷ್ಟು ಗುಂಪದು? 1 2 3 4, 4 ಗುಂಪಾದ್ವಲ್ವಾ? ಆದ್ದರಿಂದ ಹೊರಗಡೆ ಶೇಷ ಯಾವ್ದು ಉಳಿತು? 0, ಆಯ್ತಾ?
ಹೊರಗಡೆ ಯಾರಾದ್ರೂ ಉಳಿದ್ರ? ಇಲ್ವಲ್ಲ. ನಾಲ್ಕನೇದು ನೋಡಿ, 4 ಜನರದ್ದು ಗುಂಪು ಮಾಡಬೇಕು. 1, 2, 3. ಗುಂಪುಗಳೆಷ್ಟಾದವು? 3. ಆಯ್ತಾ? ಯಾರಾದ್ರೂ ಹೊರಗಡೆ ಇಲ್ಲಿ ಯಾರಾದ್ರೂ ಉಳಿದ್ರ? ಇಲ್ಲಲ್ಲ, 0. ಆಯ್ತಾ? ಅದಾದ್ಮೇಲೆ ನೋಡಿ, ಇದು ನಾಲ್ಕನೇದ ಹೇಳಿದ ಸಂಖ್ಯೆ ಆಯ್ತು. ಇವಾಗ ಹೇಳಿದ ಸಂಖ್ಯೆ 5 ಆಯ್ತು. 5 5, ಒಂದು ಗುಂಪಾಯ್ತು, ಎರಡು ಗುಂಪಾಯ್ತು. ಇಲ್ಲಿ ಎಷ್ಟು ಜನ ಹೊರಗುಳ್ಕೊಂಡ್ರು? 2. ಯಾಕಂದ್ರೆ ಇನ್ನು ಇಲ್ಲಿ 3 ಕಮ್ಮಿ ಬೀಳ್ತಾ ಇದೆ. ಆಯ್ತಾ? ನಾವು 12 ಸಂಖ್ಯೆ ಅಷ್ಟೇ ತಗೊಳ್ಬೇಕು, ಅದಕ್ಕಿಂತ ಜಾಸ್ತಿ ಇಲ್ಲ. ಸೊ ಇದೇನಾಯ್ತು? ಇಬ್ಬರು ಜನ ಹೊರಗುಳ್ಕೊಂಡ್ರು. ಐದೈದು ಜನ ಗ್ರೂಪ್ ಮಾಡಿದಾಗ 5 ಜನ ಇಲ್ಲಾದ್ರು, 5 ಜನ ಇಲ್ಲಾದ್ರು. ಇಲ್ಲಿ 5 ಜನ ಆಗ್ಲಿಲ್ಲ, ಯಾಕಂದ್ರೆ 3 ಜನ ಕಮ್ಮಿ ಬಿದ್ರಲ್ಲ. ರಚನೆ ಮಾಡಿದ ಗುಂಪು ಎಷ್ಟಾಯ್ತು? 2. ಹೊರಗಡೆ ಎಷ್ಟು ಜನ ಉಳ್ಕೊಂಡ್ರು? 2 ಜನ ಇಲ್ಲಿ ಉಳ್ಕೊಂಡ್ರು, ಶೇಷ 0 ಆಗ್ಲಿಲ್ಲ. 6 ನೋಡಿ, 6 ಜನರದ್ದು ಒಂದು ಗುಂಪು, 6 ಜನರದ್ದು ಒಂದು ಗುಂಪು. ಎಷ್ಟು ಗುಂಪಾಯ್ತು? 2 ಗುಂಪಾಯ್ತು. ಇಲ್ಲಿ ಯಾರಾದ್ರೂ ಉಳ್ಕೊಂಡ್ರ? ಇಲ್ಲ. ಸೊ ಆದ್ದರಿಂದ ಶೇಷ 0 ಆಯ್ತು. ಆಯ್ತಲ್ವಾ? ಏಳನೇದು ನೋಡಿ, 7 ಜನರ ಗುಂಪು ಮಾಡಿ. ಒಂದು 7 ಜನರದಾಯ್ತು, ಒಂದು 5 ಜನರದಾಯ್ತು. ಗುಂಪು ಒಂದೇ ಆಯ್ತು, ಒಂದೇ ಆಯ್ತು. ಹೊರಗೆ ಎಷ್ಟು ಜನ ಉಳ್ಕೊಂಡ್ರು? ಇವ್ರು 5 ಜನ ಹೊರಗೆ ಉಳ್ಕೊಂಡ್ರಲ್ವಾ? ಯಾಕಂದ್ರೆ ಅದು 7 ಜನರ ಗುಂಪಿತ್ತು. ಸೊ 5 ಜನ ಹೊರಗೆ ಉಳ್ಕೊಂಡ್ರು, ಗುಂಪು ಆಗ್ಲಿಲ್ಲ ಅವ್ರದ್ದು. 5 ಜನ ಹೊರಗೆ ಉಳ್ಕೊಂಡ್ರು. ತಿಳಿತಲ್ವಾ? ಅದೇ ರೀತಿ 8 ಜನರ ಗುಂಪು ಮಾಡಿ. 8 ಜನ ಇಲ್ಲಿ ಒಂದು ಗುಂಪಾಯ್ತು. ಅದಾದ್ಮೇಲೆ ಹೊರಗೆ ಎಷ್ಟು ಉಳ್ಕೊಂಡ್ರು? 4 ಜನ ಹೊರಗೆ ಉಳ್ಕೊಂಡ್ರು. ಯಾಕಂದ್ರೆ 8 ಜನ ಗುಂಪು ಮಾಡಕ್ಕಾಗಲ್ಲ 4 ಜನರನ್ನ ತಗೊಂಡು, ಇನ್ನೂ 4 ಜನ ಬೇಕು. ಆದ್ರೆ ಸಂಖ್ಯೆ ಎಷ್ಟಿದೆ? 12 ಇದೆ. 12 ಜನನೇ ಇದಾರಲ್ಲಿ. ಸೊ ಒಂದು ಗುಂಪಾಯ್ತು, ಹೊರಗೆ 4 ಉಳ್ಕೊಂಡ್ರು. ಅದೇ ರೀತಿ 9 ನೋಡಿ, 9ರದ್ದು ಒಂದೇ ಗುಂಪಾಯ್ತು, 3 ಜನ ಹೊರಗೆ ಉಳ್ಕೊಂಡ್ರು. ಒಂದು ಗುಂಪಾಯ್ತು, 3 ಜನ ಹೊರಗೆ ಉಳ್ಕೊಂಡ್ರು. ಆಯ್ತಲ್ವಾ? ನೋಡಿ, 10ರದ್ದು ಗುಂಪು ಮಾಡಿ, 10ರದ್ದು ಗುಂಪು ಒಂದಾಯ್ತು, 2 ಜನ ಹೊರಗೆ ಉಳ್ಕೊಂಡ್ರು. ಒಂದು ಗುಂಪಾಯ್ತು, 2 ಜನ ಹೊರಗೆ ಉಳ್ಕೊಂಡಿದ್ದಾರಲ್ಲ. ಅದೇ ರೀತಿ 11 ಜನರ ಗುಂಪು ಮಾಡಿ, ಒಂದು ಗುಂಪಾಯ್ತು. ಇನ್ನು ಎರಡನೇ ಗುಂಪಿನಲ್ಲಿ ಎಷ್ಟ? ಒಬ್ಬನೇ ಉಳ್ದ ಅಲ್ಲ, ಅದು ಗುಂಪು ಆಗ್ಲೇ ಇಲ್ಲ. ಯಾಕಂದ್ರೆ ಇನ್ನೂ 10 ಜನ ಕಮ್ಮಿ ಬೀಳ್ತಾ ಇದಾರೆ ಅದಕ್ಕೆ. ಸೊ ಒಂದು ಗುಂಪು ತಯಾರು ಮಾಡಿದ್ವಿ 11 ಜನರದು. ಅದಾದ್ಮೇಲೆ ಒಬ್ಬನು ಇವನು ಒಬ್ಬನು ಹೊರಗಡೆ ಉಳ್ಕೊಂಡ. ಆಯ್ತಾ? 12 ಜನರದ್ದು ಗುಂಪು ಮಾಡಿ ಅಂತ ಹೇಳ್ತಾರೆ. 12 ಜನ ಒಟ್ಟಿಗೆ ಸೇರಿ ಒಂದು ಗುಂಪು ಮಾಡ್ತಾರೆ, ಮುಗೀತು. ಹೊರಗಡೆ ಯಾರಾದ್ರೂ ಉಳಿದ್ರ? ಇಲ್ಲ. ರಚನೆ ಮಾಡಿದ ಗುಂಪಿನ ಸಂಖ್ಯೆ 1, ಹೊರಗಡೆ ಶೇಷ ಎಷ್ಟು? 0 ಉಳಿತಲ್ವಾ? ಆದ್ದರಿಂದ ಇಲ್ಲೂ ಶೇಷ ಉಳಿದಿಲ್ಲ, ಇಲ್ಲಿ ಶೇಷ ಉಳಿದಿದೆ, ಇಲ್ಲಿ ಶೇಷ ಉಳಿದಿದೆ, ಇಲ್ಲಿ ಉಳಿದಿದೆ, ಇಲ್ಲಿ ಉಳಿದಿದೆ, ಇಲ್ಲಿ ಉಳಿದಿದೆ. ಇನ್ನು ನೋಡಿ, ಇನ್ನು ಅಪವರ್ತನಗಳನ್ನು ಹೇಗೆ ಕಂಡುಹಿಡಿಯೋದು? 0 0 0 0 0 0. ಈ ಗುಂಪುಗಳ ಯಾವಾಗ ಮಾಡ್ತಿರಲ್ಲ ಅವಾಗ ಗುಂಪಿನಿಂದ ಜನ ಹೊರಗಡೆ 0 ಉಳ್ಕೊಳ್ತಾರೆ. ಅಂದ್ರೆ ಗುಂಪಿನಿಂದ ಜನ ಹೊರಗಡೆ ಉಳಿಯೋದೇ ಇಲ್ಲ. ಆದ್ದರಿಂದ ನಾವು ಹೇಳಬಹುದು ಏನಂತ ನೋಡಿ, ಇದು 0 ಇದೆ ಹೊರಗಡೆ, ಇದು 0, ಇದು 0 ಉಳ್ಕೊಂಡಿದ್ದಾರೆ. ಈ ಗುಂಪಿನಿಂದನೂ 0, ಈ ಗುಂಪಿನಿಂದನೂ 0, ಈ ಗುಂಪಿನಿಂದನೂ 0 ಜನ ಹೊರಗುಳ್ಕೊಂಡಿದಾರಲ್ವಾ. ಇನ್ನು ನೋಡಿ, ನಾನು ವೃತ್ತ ಹಾಕ್ತೀನಿ. 12, 6, 4, 3, ಅದಾದಮೇಲೆ ಇದು 2 ಆಯಿತಾ. ಅದಾದಮೇಲೆ ನೋಡಿ ಇಲ್ಲಿ 0 ಇದೆ ಅಲ್ವಾ, ಇದು 1. ಇವು 0 ಎಲ್ಲೆಲ್ಲಿ ಬಂದಿದಾವಲ್ಲ, ರಚನೆ ಮಾಡಿದ ಗುಂಪುಗಳ ಸಂಖ್ಯೆಗಳನ್ನ ಹೊರಗೆ ತೆಗೊಳ್ಳಿ ಆಯ್ತಾ. ಸೊ ನಾವು ಮುಂದೆ ನೋಡೋಣ, ಇವೇ ಅಂಕಿಗಳನ್ನ ನಾನು ಮುಂದೆ ಬರ್ದಿದ್ದೀನಿ ಆಯ್ತಾ. ನೋಡಿ ಬಂದಲ್ವಾ, 1, 2, 3, 4, 6 ಮತ್ತು 12. ಇವುಗಳು 12ರ ಅಪವರ್ತನಗಳು. ಯಾಕಂದ್ರೆ ಈ ಸಂಖ್ಯೆಗಳಿಂದ 12ನ್ನ ಭಾಗಿಸಿದಾಗ ಬರುವ ಶೇಷವು 0 ಆಗಿರುತ್ತದೆ. ನೋಡಿ, ನಾನು ಅದನ್ನ ತಿಳಿಸ್ಕೊಡ್ತೀನಿ. 12 ಆಯ್ತಾ, 1ರಿಂದ ಮಾಡಿ, 1 12ಲೆ 12, ಶೇಷ ಎಷ್ಟಾಯ್ತು? 0. 2ರಿಂದ ಮಾಡಿ 12, 2 6ಲೆ 12, ಶೇಷ ಎಷ್ಟು ಉಳಿತು? 0 ಉಳಿತಲ್ವಾ. ಸೊ ಇವಾಗ 3ರಿಂದ ಮಾಡೋಣ, 3ರಿಂದ ಆಯ್ತಾ, 3 4ಲೆ ಎಷ್ಟು? 12 ಆಯ್ತಲ್ವಾ, ಶೇಷ 0. 4ನಿಂದ ಮಾಡೋಣ 12ಕ್ಕೆ, 4 3ಲೆ 12, 0 ಆಯ್ತಲ್ವಾ, ಮುಗೀತು. ಅದಾದ್ಮೇಲೆ ಇನ್ನು ನೋಡಿ 4 ಆಯ್ತು, ಇನ್ನು 6 ತಗೊಳ್ಳಿ, ಅಂದ್ರೆ 12, 6 2ಲೆ 12, ಎಷ್ಟಾಯ್ತು? 0 ಆಯ್ತಲ್ವಾ. ಅದಾದ ನಂತರ ಇನ್ನು 12 ಒಂದಿದೆ ಅಲ್ವಾ, 12, 12 ಒಂದ್ಲೆ 12, 0 ಉಳಿತಲ್ವಾ. ಸೊ ನೋಡಿ, ಇವು ಈ ಸಂಖ್ಯೆಗಳಿಂದ 12ನ್ನ ಭಾಗಿಸಿದಾಗ ಎಲ್ಲ ಶೇಷವು 0 ಆಗಿವೆ, ತಿಳಿತಲ್ವಾ. ಆದ್ದರಿಂದ 12ರ ಅಪವರ್ತನಗಳು ಯಾವ್ಯಾವ ಹೇಳಿ? 1, 2, 3, 4 ಮತ್ತು 6 ಆಯ್ತಾ. ಇವುಗಳನ್ನು ಹೊರತುಪಡಿಸಿ ನೋಡಿ, ಇವುಗಳನ್ನ ಬಿಟ್ರೆ ಬೇರೆ ಸಂಖ್ಯೆಗಳು ಯಾವ ಉಳಿದಿವೆ? 5, 7, 8, 9, 10, 11. ಇವುಗಳು 12ರ ಅಪವರ್ತನಗಳಲ್ಲ, ಯಾಕಂದ್ರೆ ಈ ಅಂಕಿಗಳಲ್ಲಿ ಶೇಷವು 0 ಆಗಿಲ್ಲ. ಎಕ್ಸಾಂಪಲ್ 1 ತೋರಿಸ್ತೀನಿ. 5ರಿಂದ 12ನ್ನ ಭಾಗಿಸೋಣ. 5 2ಲೆ 10. 12ರಲ್ಲಿ 10 ಹೋದ್ರೆ 2. ಸೊ ಶೇಷ 2 ಉಳಿತಲ್ವಾ? ನಮಗೇನಾಗಬೇಕಾಗಿದೆ? ಅಪವರ್ತನ ಅಂತ ಅನ್ಸ್ಕೊಳ್ಳಕ್ಕೆ ಶೇಷ 0 ಬರಬೇಕಾಗಿದೆ. ಇಲ್ಲಿ 2 ಬಂತು. ಆದ್ದರಿಂದ 5 12ರ ಅಪವರ್ತನ ಅಲ್ಲ. ಹಾಗೆಯೇ 7, 8, 9, 10, 11 ಇವುಗಳು 12ರ ಅಪವರ್ತನಗಳಲ್ಲ. ಶೇಷವು 0 ಆಗಿಲ್ಲ ಇಲ್ಲಿ. ಅದಕ್ಕೋಸ್ಕರ ನಾವು ಹೇಳೋದು 1, 2, 3, 4, 6 ಮತ್ತು 12 ಇವುಗಳು 12ರ ಅಪವರ್ತನಗಳು. ತಿಳಿತಲ್ವಾ? ಅದಾದ ನಂತರ ಅಪವರ್ತ್ಯಗಳು. ನಾವು ಮೇಲೆ ಏನ್ ನಂಬರ್ ಬರ್ಕೊಂಡಿದ್ದೀವಲ್ಲ, 1, 2, 3, 4, 6, 12 ಆಯ್ತಾ? ಒಂದು 12ರಲ್ಲಿ ಎಷ್ಟು 12 ನಮಗೆ ಉತ್ತರ ಬರ್ಬೇಕಾಗಿದೆ. ಒಂದನ್ನ ಎಷ್ಟು ಸಲ ಗುಣಾಕಾರ ಮಾಡಿದಾಗ 12 ಬರುತ್ತೆ? ಒಂದನ್ನ 12 ಸರಿ ಗುಣಾಕಾರ ಮಾಡಿದಾಗ 12 ಬರುತ್ತಲ್ಲ. ಒಂದ್ 12ಲೆ 12, 2 6ಲೆ 12, 3 4ಲೆ 12, 4 3ಲೆ 12, 6 2ಲೆ 12, 12 1ಲೆ 12 ಆಯ್ತಲ್ವಾ? ಆದ್ದರಿಂದ ನೋಡಿ, ಈ ನಂಬರ್ ಎಲ್ಲದರಲ್ಲೂ ಕಾಮನ್ ಇದೆ. ಅಂದ್ರೆ ನಮಗೆ 12 ಉತ್ತರ ಬರೋ ಹಾಗೆ ನಾವು ಮಾಡಿದೀವಿ. ಆದ್ದರಿಂದ ಇನ್ನು ನೋಡಿ, 1, 2, 3, 4, 6, 12ರ ಅಪವರ್ತ್ಯ 12. ಅಪವರ್ತ್ಯ ಅಂದ್ರೆ ಈ ದೊಡ್ಡ ಸಂಖ್ಯೆ. ಅಪವರ್ತನಗಳು ಇವೆಲ್ಲ ತಿಳಿತಲ್ವಾ? ಇದು ತಿಳಿದಿಲ್ಲ ಅಂದ್ರೆ ಒಂದು ಎಕ್ಸಾಂಪಲ್, ಸಿಂಪಲ್ ಎಕ್ಸಾಂಪಲ್ನಲ್ಲಿ ಮುಂದೆ ಹೇಳ್ತೀನಿ ನೋಡಿಲ್ಲಿ. ಸಿಂಪಲ್ ಎಕ್ಸಾಂಪಲ್, ಉದಾಹರಣೆ ಇದೆ ಇದು. 3 ಗುಣಿಲೆ 8 24. ಇದರಲ್ಲಿ ನೋಡಿ ಬೇಕಾದ್ರೆ 24ನ್ನ 3ನಿಂದ 3 8 24, 0 ಬರುತ್ತಲ್ವಾ? ಸಿಂಪಲ್. ಅಪವರ್ತನಗಳು ಯಾವಿಲ್ಲಿ? 3 ಮತ್ತು 8. ಯಾಕೆ ಹೇಳಿ ನೋಡಿ, 24 8 ಬರಿತೀನಿ, 8 3ಲೆ 24, 0 0 ಬಂತಲ್ವಾ ಶೇಷ. ಆದ್ದರಿಂದ ಅಪವರ್ತನಗಳು ಯಾವ್ಯಾವು? 3 ಮತ್ತೆ 8. ಅದೇ ರೀತಿ ಅಪವರ್ತ್ಯ ಯಾವುದಿಲ್ಲಿ? 24. ಎಷ್ಟು ಸಿಂಪಲ್ ಇದೆ ನೋಡಿ ಇಲ್ಲಿಗೆ. ಆದ್ದರಿಂದ ಅಪವರ್ತನಗಳು ಮತ್ತು ಅಪವರ್ತ್ಯಗಳು ಒಂದಕ್ಕೊಂದು ಸಂಬಂಧ ಇದೆ ಅದಕ್ಕೆ. ಯಾಕಂದ್ರೆ 3 8ಲೆ 24, 24 ಏನಿದು ಅಪವರ್ತ್ಯ, 3 ಮತ್ತೆ 8 ಏನಿದು ಅಪವರ್ತನಗಳು. ತಿಳಿತಲ್ವಾ? ಸೊ ಇಲ್ಲಿಗೆ ಇಲ್ಲಿಗೆ ಅಪವರ್ತನಗಳು ಕೂಡ ಮುಗಿದಿರುತ್ತೆ. ಸೊ ನಾವು ನೆಕ್ಸ್ಟ್ ವಿಡಿಯೋ ಹಾಕ್ತೀವಿ ಇನ್ನು. ಸೊ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನಾವು ಹಾಕೋ ನೆಕ್ಸ್ಟ್ ವಿಡಿಯೋ ನಿಮಗೆ ಎಲ್ಲರಿಗಿಂತ ಮೊದಲು ತಲುಪಬಹುದು ಮತ್ತು ಎಲ್ಲರಿಗಿಂತ ನೀವು ಮೊದಲು ಅದನ್ನು ನೋಡಬಹುದು. ಅದಕ್ಕೋಸ್ಕರ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದು ಹೇಗಂತ ನಾನು ಇನ್ನೊಮ್ಮೆ ವಿಡಿಯೋ ಕೂಡ ಹಾಕ್ತೀನಿ. ಸೊ ಹಾಗಾದರೆ ನಾವು ಮತ್ತೆ ಮುಂದಿನ ವಿಡಿಯೋಲ್ಲಿ ಸಿಗೋಣ, ಆಯಿತಾ?
ಎಲ್ಲರಿಗೂ School Tech Karnataka ಚಾನಲ್ಗೆ ಸ್ವಾಗತ. ಕೆಳಗಡೆ ಸಬ್ಸ್ಕ್ರೈಬ್ ಅಂತ ಬಟನ್ ಕಾಣ್ತಾ ಇದೆ ನೋಡಿ, ಅಲ್ಲಿ ಎರೋ ಮಾರ್ಕ್ ತೋರಿಸ್ತಾ ಇದೆ, ಸಬ್ಸ್ಕ್ರೈಬ್ ಮಾಡಿರಿ. ಅದರ ಮೇಲೆ ಪ್ರೆಸ್ ಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡ ನಂತರ ನಿಮಗೆ ಈ ಬೆಲ್ ಐಕಾನ್ ಕಾಣಿಸುತ್ತದೆ.